ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕೃಷಿ ಸುಗ್ಗಿ ಸಂಭ್ರಮ ಮನೆ ಮಾಡಿದ್ದು, ಕೃಷಿ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ನಗರದ ಕಲಾಮಂದಿರದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಇಪ್ಪತ್ತೊಂದು ಸಾಧಕ ಕೃಷಿಕರಿಗೆ ಕೃಷಿ ಭೀಷ್ಮಾಚಾರ್ಯ, ಕೃಷಿ ದ್ರೋಣಾಚಾರ್ಯ, ಕೃಷಿ ಏಕಲವ್ಯ ಮತ್ತು ಕೃಷಿ ರತ್ನ ಪ್ರಶಸ್ತಿಯನ್ನು ಪ್ರದಾನಿಸಲಾಯಿತು. ಜೊತೆಗೆ ಕೆಆರ್ ನಗರದ ಕಾಳೇಗೌಡನಹಳ್ಳಿಯ ಪುಟ್ಟಸ್ವಾಮಿಗೌಡ, ದೇವಿರಮ್ಮ, ಪಾಂಡವಪುರದ ಹೊಂಬೇಗೌಡ, ಟಿನರಸೀಪುರದ ಅಭಿಲಾಷ್ ಸೇರಿದಂತೆ ಇಪ್ಪತ್ತೊಂದು ಪ್ರಗತಿಪರ ರೈತರು ಮತ್ತು ಕೃಷಿ ಕ್ಷೇತ್ರದಲ್ಲಿ ಗಣನೀಯ ಸಾಧನೆಗೈದ ಕೃಷಿಕರಿಗೆ ಸನ್ಮಾನಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ, ಖ್ಯಾತ ಸಾವಯವ ತಜ್ಞ ಹುಲ್ಲೇಗೌಡ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅವರಿಗೆ ಸಂಸ್ಥೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕೃಷಿ ಭೀಷ್ಮಾಚಾರ್ಯ ಪ್ರಶಸ್ತಿಯನ್ನು ಪಡೆದಿರುವಂತಹ ಎಂಬತ್ತರ ಹರೆಯದ ಉತ್ಸಾಹಿ ಕೃಷಿ ದಂಪತಿ ದೇವಿರಮ್ಮ ಹಾಗೂ ಪುಟ್ಟಸ್ವಾಮಿ ಗೌಡ ಅವರಿಗೆ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡೋಣ. ಮೈಸೂರು ಜಿಲ್ಲೆ ಕೆಆರ್ ನಗರ ಪಕ್ಕ ಇರುವ ಕಾಳೇನಹಳ್ಳಿಯಲ್ಲಿ ಇರುವ ಏಳು ಎಕರೆ ಭೂಮಿಯಲ್ಲಿ ತೆಂಗು, ಕಂಗು, ಮಾವು, ಸಪೋಟ, ಕಾಫಿ ಇತ್ಯಾದಿ ತೋಟಗಾರಿಕೆ ಕೃಷಿ ಮಾಡ್ತಾ ಇದ್ದು, ಪ್ರಕೃತಿ ನಡುವೆ ಮನೆ ಮಾಡಿಕೊಂಡು ಕೃಷಿ ಕಾಯಕ ಮಾಡ್ತಾ ಇದ್ದಾರೆ. ಇವರ ತೋಟದ ಹೆಸರು ಮೂಡಲಗಿರಿ. ಕೆ ಜೆ ಪುಟ್ಟಸ್ವಾಮಿ ಗೌಡರು ಹುಟ್ಟಿದ್ದು ಮೈಸೂರು ಜಿಲ್ಲೆ ಕೃಷ್ಣರಾಜನಗರ.